ನಮಸ್ಕಾರ, ನನ್ನ ಹೆಸರು ಬೋರೇಗೌಡ ಅಂತೇಳಿ, ಶಿವಳ್ಳಿ ಗ್ರಾಮ, ಮಂಡ್ಯ ತಾಲೂಕು, ಮಂಡ್ಯ ಜಿಲ್ಲೆ, ಕರ್ನಾಟಕ. ಮೊದಲು ನಾವು ಈ ಭತ್ತ ಬೆಳೆದಾಗ ಆಳಿನ ಸಮಸ್ಯೆಯಿಂದ ನಮಗೆ ಕುಯ್ಲು ಭಾರಿ ತೊಂದರೆ ಉಂಟಾಯ್ತಿತ್ತು. ಆವಾಗ ಮಿಷಿನರಿಗೆ ಮೊರೆ ಹೋದಾಗ ಮಿಷಿನರಿ ಈಗ ಪೆಟ್ರೋಲ್ ಮಿಷಿನರಿ ಬಂತು. ಪೆಟ್ರೋಲ್ ಮಿಷಿನರಿ ಬಂದಾಗ ಅವರು ಏನು ಮಾಡಬೇಕು, ನಮ್ಮ ಇವತ್ತು ವಾತಾವರಣ ಎಲ್ಲ ಹದಗೆಡೋಯ್ತದೆ, ಮತ್ತು ಅದಕ್ಕೋಸ್ಕರನೇ ಅದಕ್ಕೆ ಖರ್ಚು ಜಾಸ್ತಿ ಬರ್ತದೆ. ಅದರಿಂದ ನಾವು ಈ ಸೆಲ್ಕೋ ಫೌಂಡೇಶನ್ ಜೊತೆ ಮಾತಾಡಿದಾಗ ಅವರು ಏನು ಈಗ ಅವರೇನು ಸೋಲಾರಿಂದ ಬ್ಯಾಟ್ರಿ ಚಾರ್ಜ್ ಆಗಿ ಮಾಡ್ತಾರಲ್ಲ, ಅದಕ್ಕೋಸ್ಕರನೇ ಅವರು ಸೋಲಾರ್ದು ಚಾರ್ಜರು ಈ ಮಿಷಿನ್ ಕಟಿಂಗ್ನ ನಮಗೆ ಪರಿಚಯ ಮಾಡಿಕೊಟ್ರು. ಅದನ್ನು ನಮಗೆ ಈಗ ತಂದು ಕೊಟ್ಟಿದ್ದಾರೆ. ಇದೇನು ಅಂತಂದ್ರೆ ಇದು ಮಿಷಿನ್ ಕಟಿಂಗ್ ಮಾಡುವಂಥ ಮಿಷನು, ಚಾರ್ಜರಿಂದ ಮಿಷಿನ್ ಕಟಿಂಗ್ ಮಾಡುವಂಥದ್ದು. ಇದು ನಮಗೆ ಎಷ್ಟು ಅನುಕೂಲ ಆಯ್ತದೆ ಅಂತಂದ್ರೆ ಇವತ್ತಿನ ಆಳಿನ ಸಮಸ್ಯೆಯಲ್ಲಿ ನಮಗೆ ಇದು ಭಾರಿ ಅನುಕೂಲ ಆಯ್ತದೆ. ಈ ಆಳುಗಳು ಒಂದು ಎಕರೆ ಪ್ರದೇಶಕ್ಕೆ ಒಂದು ಹದಿನೈದು ಆಳು ಬೇಕಾಯ್ತದೆ ಒಂದು ದಿನ ಕೊಯ್ಲಿಕ್ಕೆ. ಆಗ ಹದಿನೈದು ಆಳು ಒಂದು ಜೋಡಿಸೋದು ಭಾರಿ ಸಮಸ್ಯೆ, ಕಷ್ಟ. ಆಗ ಈ ಮಿಷಿನಿಂದ ನಾವು ಚಾರ್ಜರ್ ಮಿಷಿನಿಂದ ತಂದು ನಾವು ಈ ಭತ್ತವನ್ನು ಕೂದ್ರೆ ಸುಮಾರು ಒಂದು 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 ಎಕರೆನ ಒಂದು ನಾಲ್ಕೈದು ಗಂಟೆ ಒಳಗೆ ನಾವು ಕೂದಿ ಮುಗಿಸ್ಬಿಡ್ಬೋದು. ಒಬ್ಬನೇ ನಾಲ್ಕೈದು ಗಂಟೆಲಿ ಕೂದಿ ಮುಗಿಸ್ಬೋದು. ಇದು ತುಂಬ ಸುಲಭ ವಿಧಾನ. ಎಂತೆ ಸೈಕಲ್ ಹೊಡೆಯುವಂಥವ್ರು ಕೂಡ ಇದನ್ನ ಚಾಲ ಮಾಡಿ ಭತ್ತ ಕೊಯ್ಯುವಂಥದ್ದು. ಅದು ಹೇಗೆ ಅಂತಂದ್ರೆ, ಮೊದಲು ನಾವು ಮೊದಲು ನಾವು ಈಗ ಬ್ಯಾಟ್ರಿ ತಂದು ಇಲ್ಲಿ ಇಟ್ಟಿರ್ಬೇಕು. ಬ್ಯಾಟ್ರಿ ಇಡೋದಕ್ಕೆ ಸ್ಟ್ಯಾಂಡ್ ಮಾಡಿದ್ದಾರೆ, ಆ ಸ್ಟ್ಯಾಂಡ್ ಇಡಬೇಕು. ಆ ಸ್ಟ್ಯಾಂಡ್ ಆದ್ಮೇಲೆ ಸ್ಟ್ಯಾಂಡ್ ಆದ್ಮೇಲೆ ಇಲ್ಲಿ ಒಂದು ಪಿನ್ ಕೊಟ್ಟಿದ್ದಾರೆ. ಈ ಪಿನ್ ಕೊಟ್ಟಿದ್ದಾರೆ. ಆ ಪಿನ್ಗೆ ಅಲ್ಲಿಂದ ಬ್ಯಾಟ್ರಿಯಿಂದ ಬಂದಂಥದ್ದನ್ನ ಈ ಪಿನ್ಗೆ ಜೋಡಿಸ್ಬೇಕು. ಅಲ್ಲೇ ಒಂದು ಎನ್ ಸಿ ಬಿ ಸ್ವಿಚ್ ಕೊಟ್ಟಿದ್ದಾರೆ. ಆ ಎನ್ ಸಿ ಬಿ ಸ್ವಿಚ್ನ ನಾವು ಆನ್ ಮಾಡ್ಕೋಬೇಕು. ಅದೇ ರೀತಿ ಎರಡು ರೀತಿ ಎನ್ ಸಿ ಬಿನ ಕೊಟ್ಟಿದ್ದಾರೆ. ಒಂದು ಮುಂದಕ್ಕೆ ಟೈರ್ ಪಾಸ್ ಆಗುವಂಥದ್ದು, ಇನ್ನೊಂದು ಕಟಿಂಗ್ ಮಾಡುವಂಥ ಬ್ಲೇಡ್ಗೆ, ಎರಡಕ್ಕೂ ಒಂದೊಂದು ಎನ್ ಸಿ ಬಿನ ಕೊಟ್ಟಿದ್ದಾರೆ. ಆ ಎನ್ ಸಿ ಬಿನ ನಾವು ಆನ್ ಮಾಡ್ಕೊಂಡು ಅಲ್ಲಿಂದ ಬಂದು ಯಾಂಡ್ಲ ಹತ್ರ ಬಂದ್ರೆ ಯಾಂಡ್ಲ ಹತ್ರ ಬಂದ್ರೆ ಇಲ್ಲೂ ಕೂಡ ಆನ್ ಅಂಡ್ ಆಫ್ ಸ್ವಿಚ್ ಕೊಟ್ಟಿದ್ದಾರೆ. ಇಲ್ಲೂ ಕೂಡ ಆನ್ ಅಂಡ್ ಆಫ್ ಸ್ವಿಚ್ ಕೊಟ್ಟಿದ್ದಾರೆ. ಅವೆರಡನ್ನೂ ಕೂಡ ನಾವು ಆನ್ ಆನ್ ಮಾಡ್ಕೋಬೇಕು. ಅವೆರಡು ಆನ್ ಮಾಡ್ಕೊಂಡೈತ್ಲೆ ಇಲ್ಲಿ ಫಸ್ಟು ಈ ಬ್ಲೇಡ್ ಕಟಿಂಗಿಂದ ನಾವು ಚಾಲ ಮಾಡ್ಕೋಬೇಕು. ಅದನ್ನ ನಾವು ಯಾವ ರೀತಿ ಕಂಟ್ರೋಲ್ ಅಂತಂದ್ರೆ ನಾವು ಬೇಗ ತಿರುಗುವಂಥದ್ದು ಮತ್ತೆ ನಿಧಾನ ತಿರುಗುವಂಥದ್ದು ಎರಡನ್ನೂ ಕೂಡ ನಾವು ಚಾಲ ಮಾಡ್ಕೊಳ್ಬೋದು. ಈಗ ನೋಡಿ, ಇದು ಇದು ನಿಧಾನವಾಗಿ ತಿರುಗುವಂಥದ್ದು. ನಮ್ಗೆ ಇನ್ನೂ ಜೋರಾಗಿ ತಿರುಗಬೇಕು ಅಂತಂದ್ರೆ ಇನ್ನೂ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಬೋದು. ಇನ್ನೂ ಜಾಸ್ತಿ ಬೇಕು ಅಂತಂದ್ರೆ ಇನ್ನೂ ಜಾಸ್ತಿ ಮಾಡ್ಕೊಳ್ಬೋದು. ಜಾಸ್ತಿ ಮಾಡ್ಕೊಂಡು ನಮ್ಗೆ ಎಷ್ಟು ಬೇಕು ಅಷ್ಟಿಗೆ ನಾವು ಇಲ್ಲಿ ಲಾಕ್ ಈ ರೀತಿ ಲಾಕ್ ಮಾಡಿ ಇಟ್ಕೋಬೋದು. ಆಮೇಲೆ ಇದು ಒಂದು ಇದು ಒಂದು ಮತ್ತೆ ಮುಂದಕ್ಕೆ ಹೋಗೋದಕ್ಕೆ ಹಿಂದಕ್ಕೆ ಹೋಗೋದಕ್ಕೆ ಒಂದು ಸ್ವಿಚ್ ಕೊಟ್ಟಿದ್ದಾರೆ. ಇಲ್ಲಿ ಮುಂದಕ್ಕೆ ಮುಂದಕ್ಕೆ ಹೋಗೋದಕ್ಕೆ ಹಿಂದಕ್ಕೆ ಹೋಗೋದಕ್ಕೆ ಸ್ವಿಚ್ ಕೊಟ್ಟಿದ್ದಾರೆ. ಒಂದು ಎಫ್ ಅಂತಂದ್ರೆ ಫಾರ್ವರ್ಡ್ ಅಂದ್ರೆ ಮುಂದಕ್ಕೆ ಹೋಗ್ತಕ್ಕಂಥ ಒಂದು ಆರ್ ಕೊಟ್ಟಿದ್ದಾರೆ. ಆರ್ ಅಂದ್ರೆ ರಿವರ್ಸ್ ಬರ್ತಕ್ಕಂಥದ್ದು. ನಾವು ತಿರುಗುವಾಗ ಮತ್ತೆ ಎಲ್ಲಾರ ಆ ಅದಕ್ಕೆ ಭತ್ತಗಳು ಸತ್ಯ ಸಿಗಾಕೊಂಡಾಗ ನಾವು ರಿವರ್ಸ್ ಬಂದು ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಹೋಗ್ಬೋದು. ಮತ್ತೆ ತಿರುಗುವಾಗ ನಾವು ಜಾಗ ಇಲ್ಲದೆ ಹೋದಾಗ ರಿವರ್ಸ್ ಬಂದು ಪುನಃ ನಾವು ನೇರಕ್ಕೆ ಇಟ್ಕೊಳ್ಳೋದಕ್ಕೆ ಅನುಕೂಲ ಆಯ್ತದೆ. ಈ ಈ ರೀತಿ ಸುಲಭವಾದ ವಿಧಾನ. ಮತ್ತೆ ಒಂದು ನಮ್ಮ ಬಲಗೈ ಹೆಬ್ಬೆರಳಿಂದ ಎಕ್ಸ್ಲೇಟರ್ ತರ ಕೊಟ್ಟಿದ್ದಾರೆ, ಒಂದು ಸ್ವಿಚ್ ಇದೆ. ಆ ಸ್ವಿಚ್ನ ನಾವು ಎಳೆದಿಟ್ಕೊಂಡು ಎಷ್ಟು ಬೇಕಾದ್ರೂ ನಾವು ಚಾಲೋ ನಿಧಾನಕ್ಕೆ ಹೋಗ್ಬೋದು, ಆ ಜೋರಾಗಿ ಹೋಗ್ಬೋದು. ಈ ರೀತಿ ವ್ಯವಸ್ಥೆ ಈ ಮಿಷಿನ್ ನಲ್ಲಿ ಇದೆ. ಇದನ್ನ ಈಗ ಚಾಲ ಮಾಡಿ ತೋರಿಸ್ತೀನಿ. ನೀವು ಒಂದು ಸ್ವಲ್ಪ ದೂರ ನೀವು ಅದನ್ನ ವೀಕ್ಷಣೆ ಮಾಡ್ಬೋದು. ನೋಡಿ, ಈ ರೀತಿ ನೋಡಿ, ಈ ರೀತಿ ಕುಯ್ಬೋದು. ಈಗ ನೀವು ಸುತ್ತ ನೋಡ್ಬೋದು. ಇದೆಲ್ಲ ನಾವು ಈ ಮಿಷಿನ್ ಇಂದ ಮಿಷಿನ್ ಇಂದ ಕೂದಿರೋ ಆ ಗದ್ದೆ ನೋಡಿ. ಇಷ್ಟು ಇಷ್ಟು ನೀವು ನೋಡ್ತಾ ಇರ್ತಕ್ಕಂಥ ಈ ಏನ್ ನೋಡ್ತಾ ಇದ್ರಿ ಇದೆಲ್ಲ ಕೂಡ ಈ ಮಿಷಿನ್ ಇಂದ ಕಟಿಂಗ್ ಮಾಡಿರ್ತಕ್ಕಂಥ ಒಂದು ಜಮೀನು. ಅದರಿಂದ ಸುಲಭವಾಗಿ ಒಬ್ನೇ ಇದನ್ನ ನಾವು ಕಟಿಂಗ್ ಮಾಡ್ಕೊಂಡು ಈ ಸುಲಭವಾಗಿ ಒಕ್ಕಣೆ ಮಾಡುವಂಥದ್ದನ್ನ ನಾವು ಈ ಆಳಿನ ಸಮಸ್ಯೆಯಿಂದ ದೂರ ಇರ್ಬೇಕು ಅಂತಂದ್ರೆ ಈಗ ಈ ಚಾರ್ಜರ್ ಮಿಷಿನ್ ಇಂದ ನೀವು ಕಟಿಂಗ್ ಮಾಡೋದನ್ನ ಪ್ರತಿಯೊಬ್ಬರು ಅನುಸರಿಸ್ಬೇಕು ಅಂತ ಕೇಳ್ಕೊಳ್ತೀನಿ.